ಹಲೋ ಫ್ರೆಂಡ್ಸ್, ಇಂದಿನ ವಿಡಿಯೋದ ಮೊದಲ ಪ್ರಶ್ನೆ, ಭಾರತದ ಕರಾವಳಿಯ ಉದ್ದವೆಷ್ಟು? ಆಪ್ಷನ್ ಎ ಆರು ಸಾವಿರದ ಎರಡುನೂರು ಕಿಲೋಮೀಟರ್, ಆಪ್ಷನ್ ಬಿ ಆರು ಸಾವಿರದ ಒಂದುನೂರು ಕಿಲೋಮೀಟರ್, ಆಪ್ಷನ್ ಸಿ ಆರು ಸಾವಿರದ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಡಿ ಏಳು ಸಾವಿರದ ಎರಡುನೂರು ಕಿಲೋಮೀಟರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆರು ಸಾವಿರದ ಒಂದುನೂರು ಕಿಲೋಮೀಟರ್. ಭಾರತದ ಕರಾವಳಿಯ ಉದ್ದ ಆರು ಸಾವಿರದ ಒಂದುನೂರು ಕಿಲೋಮೀಟರ್ ಆಗಿದ್ದು, ಗುಜರಾತ್ ರಾಜ್ಯವು ಅತ್ಯಂತ ಉದ್ದವಾದ ಕರಾವಳಿ ತೀರವನ್ನು ಹೊಂದಿದೆ. ಎರಡನೆಯ ಪ್ರಶ್ನೆ, ಕೃಷ್ಣಾ ನದಿಯ ಉಗಮ ಸ್ಥಾನ ಯಾವುದು? Option A Mahabaleshwar, option B Talakaveri, option C Trimbaka, option D Gangamoola. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಹಾಬಲೇಶ್ವರ. ಕೃಷ್ಣಾ ನದಿಯ ಉಗಮಸ್ಥಾನ ಮಹಾಬಲೇಶ್ವರ ಆಗಿದ್ದು, ಮಹಾಬಲೇಶ್ವರವು ಮಹಾರಾಷ್ಟ್ರದಲ್ಲಿದೆ. ಮೂರನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಕಬ್ಬು ಉತ್ಪಾದಿಸುವ ದೇಶ ಯಾವುದು? Option A Bharat, option B China, option C Brazil, option D Russia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಜಿಲ್. ಬ್ರೆಜಿಲ್ ದೇಶವು ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಕಬ್ಬು ಉತ್ಪಾದಿಸುವ ದೇಶವಾಗಿದೆ ಮತ್ತು ಭಾರತ ದೇಶವು ಎರಡನೆಯ ಸ್ಥಾನದಲ್ಲಿದ್ದು, ಚೀನಾ ದೇಶವು ಮೂರನೆಯ ಸ್ಥಾನದಲ್ಲಿದೆ. ನಂತರ ನಾಲ್ಕನೆಯ ಪ್ರಶ್ನೆ, ಭಾರತದ ಅತ್ಯಂತ ದೊಡ್ಡ ಬಂದರು ಯಾವುದು? ಆಪ್ಷನ್ ಎ ಕಾಂಡ್ಲಾ ಬಂದರು, ಆಪ್ಷನ್ ಬಿ ಮಂಗಳೂರು ಬಂದರು, ಆಪ್ಷನ್ ಸಿ ಚೆನ್ನೈ ಬಂದರು, ಆಪ್ಷನ್ ಡಿ ಮುಂಬೈ ಬಂದರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮುಂಬೈ ಬಂದರು. ಮುಂಬೈ ಬಂದರವು ಭಾರತದ ಅತ್ಯಂತ ದೊಡ್ಡ ಬಂದರಾಗಿದ್ದು, ಇದನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುತ್ತಾರೆ. ಐದನೆಯ ಪ್ರಶ್ನೆ, ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕ ಯಾರು? Option A Nrupatunga, option B Ashoka, option C Chandragupta, option D Sala. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಳ. ಸಳನು ಈ ಸಾಮ್ರಾಜ್ಯದ ಸ್ಥಾಪಕನಾಗಿದ್ದು, ವಿಷ್ಣುವರ್ಧನನು ಈ ಸಾಮ್ರಾಜ್ಯದ ಪ್ರಸಿದ್ಧ ಅರಸನಾಗಿದ್ದಾನೆ. ನಂತರ ಆರನೆಯ ಪ್ರಶ್ನೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮಾಸಿಕ ವೇತನ ಎಷ್ಟು? ಆಪ್ಷನ್ ಎ ಎರಡು ಪಾಯಿಂಟ್ ಎಂಟು ಲಕ್ಷ, ಆಪ್ಷನ್ ಬಿ ಎರಡು ಪಾಯಿಂಟ್ ಒಂದು ಲಕ್ಷ, ಆಪ್ಷನ್ ಸಿ ಎರಡು ಲಕ್ಷ, ಆಪ್ಷನ್ ಡಿ ಮೂರು ಲಕ್ಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಪಾಯಿಂಟ್ ಎಂಟು ಲಕ್ಷ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮಾಸಿಕ ವೇತನವು ಎರಡು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಆಗಿರುತ್ತದೆ. ಏಳನೆಯ ಪ್ರಶ್ನೆ, ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದವರು ಯಾರು? Option A Rutherford, option B J J Thomson, option C Robert Hooke, option D Leeuwenhoek. ಈ ಪ್ರಶ್ನೆಗೆ ಸರಿಯಾದ ಉತ್ತರ option B J J Thomson. J J Thomson ಅವರು ಎಲೆಕ್ಟ್ರಾನ್ಗಳನ್ನು ಕಂಡುಹಿಡಿದರು ಮತ್ತು ರುದರ್ಫೋರ್ಡ್ ಅವರು ಪ್ರೋಟಾನ್ಗಳನ್ನು ಕಂಡುಹಿಡಿದರು. ಅದರ ಜೊತೆಗೆ ನ್ಯೂಟ್ರಾನ್ಗಳನ್ನು ಜೇಮ್ಸ್ ಚಾಡ್ವಿಕ್ ಅವರು ಕಂಡುಹಿಡಿದರು. ಎಂಟನೆಯ ಪ್ರಶ್ನೆ, ಆಯುರ್ವೇದದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Charaka, option B Sushruta, option C Euclid, option D Mendel.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಚರಕ. ಚರಕ ಅವರು ಆಯುರ್ವೇದದ ಪಿತಾಮಹರಾಗಿದ್ದಾರೆ ಮತ್ತು ಸುಶ್ರುತರವರು ಭಾರತದಲ್ಲಿ ಪ್ಲಾಸ್ಟರ್ ಸರ್ಜರಿಯ ಪಿತಾಮಹರಾಗಿದ್ದಾರೆ. ಒಂಬತ್ತನೆಯ ಪ್ರಶ್ನೆ, karnataka ರಾಜ್ಯದ ಮೊದಲ I P S ಅಧಿಕಾರಿ ಯಾರು? Option A Lakshman Shastri, option B Bija Harisingh, option C Kiran Bedi, option D C Chandy. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೀಜಾ ಹರಿಸಿಂಗ್. ಬೀಜಾ ಹರಿಸಿಂಗ್ ಅವರು karnataka ರಾಜ್ಯದ ಮೊದಲ I P S ಅಧಿಕಾರಿಯಾಗಿದ್ದಾರೆ. ನಂತರ ಹತ್ತನೆಯ ಪ್ರಶ್ನೆ, ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? Option A K C Reddy, option B K Hanumanthaiah, option C Kuvempu, option D Pingali Venkayya. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದರೊಂದಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ.